ಸ್ವಾಗತ ಹಾಗೂ ಏನಾದರೂ ಹಾಗೂ ಮೊದಲು ಮಾನವನಾಗು ಎಂಬ ಆಶಯದೊಂದಿಗೆ ಹುಟ್ಟಿಕೊಂಡ ಬುದ್ಧ ಬಸವ ಗಾಂಧಿ ಸಾಂಸ್ಕೃತಿಕ ಟ್ರಸ್ಟ್ ಹದಿನೆಂಟು ವರ್ಷ ಸತತವಾಗಿ ನಡ್ಕೊಂಡ್ ಬಂದಿದೆ. ಹದಿನೆಂಟು ವರ್ಷದಿಂದ ನಡ್ಕೊಂಡ್ ಬಂದಿರುವಂತಹ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಾನು ಸಾಕ್ಷಿಭೂತನಾಗಿ ನಿಂತಿದ್ದೇನೆ. ಆ, ನಾನಿವಾಗ ಈಸ್ಟ್ ಪಾಯಿಂಟ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಹೈಯರ್ ಎಜುಕೇಶನ್ ವಿಭಾಗದಲ್ಲಿ ಕನ್ನಡ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮಹದೇವಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಕೂಡ. ನಾನಾ ತರ ವಿಭಾಗಗಳಲ್ಲಿ ಹಂಚ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ. ಯಾರಾದರೂ ಉಪೇಂದ್ರ ಯಾರು ಅಂತ ಕೇಳಿದ್ರೆ ನಾನು ಸಿಸಿರ ಅವರ ಪ್ರಾಡಕ್ಟ್ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾನು ಎಸ್ ಎಲ್ ಎನ್ ಕಾಲೇಜಿಗೆ ಏನಾರ ಸೇರದೆ ಹೋಗಿದ್ರೆ ನಾನಿವತ್ತು ಪ್ರಾಧ್ಯಾಪಕನಾಗಿ ನಿಲ್ತಿರ್ಲಿಲ್ಲ. ಮತ್ತೆ ಏನೋ ಕೆಲಸ ಮಾಡ್ಬೇಕಾದ್ರೆ ಸರ್ ತುಂಬಾ ವರ್ಕ್ ಲೋಡು, ಜೀವನ ವಿಶಾಲವಾಗಿದೆ, ನಾನು ಬೇರೆ ಏನಾದರೂ ಬೇರೆ ಏನಾದರೂ ಮಾಡ್ತೀನಿ ಸರ್, ಕೆಲಸ ಬಿಡ್ತೀನಿ, ಜ- ಬೇರೆ ಬೇರೆ ಇದೆ, ನನಗೆ ಜೀವನ ಇದೆ ಅಂತ ಹೇಳಿದಾಗ ಪ್ರತಿ ಸರಿ ಬೇಡ, ನಿಧಾನ ಮಾಡೋ, ತಾಳ್ಮೆ ತಗೊಳ್ಳೋ, ನೀನ್ ಏನೇ ಮಾಡ್ಬೇಕಾದ್ರೂ ಪ್ರಾಧ್ಯಾಪಕನಾಗಿಯೇ ಕೆಲಸ ನಿರ್ವಹಿಸು, ಅದನ್ನ ಬಿಟ್ಟು ಬೇರೆ ಏನು ಆಲೋಚನೆ ಮಾಡಬೇಡ ಅಂತ ಪ್ರತಿ ಸರಿ ನನಗೆ ಎಚ್ಚರಿಕೆ ಮುನ್ನೆಚ್ಚರಿಕೆನ ಕೊಡ್ತಾ ಇರ್ತಾರೆ. ಇವತ್ತು ನಾನು ಇಲ್ಲಿ ನಿಂತಿರೋದಕ್ಕೆ ನನಗೆ ಈ ದಿನ ಒಂದು ಐಡೆಂಟಿಟಿ ಏನ್ ಕ್ರಿಯೇಟ್ ಆಗಿದೆ ಅದು ಸಂಪೂರ್ಣವಾಗಿ ನಮ್ಮ ಸಿದ್ದಿರ ಸರ್ಗೆ ನಾನು ಅರ್ಪಿಸ್ತೇನೆ. ಆ, ಈ ಸಂದರ್ಭದಲ್ಲಿ ಆ, ಹೇಳೋದು ಉಚಿತವೇನೋ ಗೊತ್ತಿಲ್ಲ, ಶಿಬಿರಗಳು ನಡೆಸಬೇಕಾದ್ರೆ ಸಾರ್ ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನಾನು ಕಣ್ಣಾರೆ ನೋಡಿದ್ದೀನಿ. ದೊಡ್ಡಬಳ್ಳಾಪುರದಲ್ಲಿ ಒಂದ್ಸರಿ ಕಾವ್ಯ ಕಮ್ಮಟ ಆಯೋಜನೆ ಮಾಡಿದ್ವಿ, ಸ್ವಲ್ಪ ಖರ್ಚು ಬಂತು. ಸಾರ್ ಸ್ವತಃ ಅವರ ಕೈಯಲ್ಲಿದ್ದಂತ ಉಂಗುರನ ಹಡಬಿಟ್ಟು ಅವತ್ತಿನ ಕಾರ್ಯಕ್ರಮನ ನೆರವೇರಿಸಿದ್ರು. ಆ ಸಂದರ್ಭದಲ್ಲಿ ಆ, ನಾವು ಏನ್ ಎಕ್ಸ್ಪೆಕ್ಟ್ ಮಾಡಿದ್ವೋ ಅವು ನಮಗೆ ಸಹಕಾರ ಸಿಗ್ಲಿಲ್ಲ. ಏನೇ ಒಂದು ಕಾರ್ಯಕ್ರಮದಲ್ಲಿ ಸಣ್ಣ ಚ್ಯುತಿ ಬರದ ಹಾಗೆ ಕಾರ್ಯಕ್ರಮಗಳನ್ನ ನೆರವೇರಿಸ್ಕೊಂಡ್ ಬಂದಿದ್ದಾರೆ. ನನ್ನ ತರ ಸಾವಿರಾರು ವಿದ್ಯಾರ್ಥಿಗಳ ಸೃಜನಶೀಲವಾಗಿ ನಿರ್ಮಾಣ ಮಾಡಬೇಕು. ಅತಿ ಮುಖ್ಯವಾಗಿ ಕನ್ನಡ ಕಾರ್ಯಕರ್ತರನ್ನ ನಿರ್ಮಾಣ ಮಾಡಬೇಕು. ಬೆಂಗಳೂರಂತ ಪರಿಸರದಲ್ಲಿ ಕನ್ನಡ ಬದುಕಬೇಕು, ಬಾಳ್ಬೇಕು, ಬೆಳಬೇಕು ಅನ್ನೋ ಆಶಯದೊಂದಿಗೆ ಸತತವಾಗಿ ಹಗಲು ಇರುಳು ಶ್ರಮಿಸ್ತಾ ಇರೋರು ಅಂದ್ರೆ ನನ್ನ ಗುರುಗಳಾದ ಸಿಸಿರ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ರಾಮಲಿಂಗೇಶ್ವರ ಸರ್. ಈ ಸಂದರ್ಭದಲ್ಲಿ ಉಚಿತ ಅಂತ ಹೇಳ್ತಾ ಇದ್ದೇನೆ. ಈ ಇಂದಿನ ಆ, ಶುಭ ಕಾರ್ಯಕ್ರಮ, ಮೊದಲ ಮುಂಜಾನೆ ಕಾರ್ಯಕ್ರಮ ಆ, ಕಾವ್ಯ ಕಮ್ಮಟದ ನಾಲ್ಕನೇ ಗೋಷ್ಠಿ, ಕನ್ನಡ ರಂಗಭೂಮಿ ಮತ್ತು ಸಿನಿಮಾ ಆಯಾಮಗಳು. ಈ ವಿಷಯವನ್ನು ಕುರಿತು ಮಾತನಾಡಲು ಆಗಮಿಸಿರುವ ವಿಶೇಷ ಸಂಪನ್ಮೂಲ ವ್ಯಕ್ತಿಗಳು ಗೌರವಾನ್ವಿತರು, ಹೆಸರಾಂತ ಕಲಾವಿದರು, ಹಿರಿಯ ಕಿರಿಯ ತೆರೆಯಲ್ಲಿ ಹೆಸರು ಮಾಡಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೀರ್ತಿನ ಸಂಪಾದನೆ ಮಾಡಿದ್ದಾರೆ. ಕರ್ನಾಟಕ ಕರ್ನಾಟಕ ರಾಜ್ಯದ ವ್ಯಾಪ್ತಿಯಲ್ಲಿ ದೊಡ್ಡ ವೇದಿಕೆಯಲ್ಲಿ, ಚಿಕ್ಕ ವೇದಿಕೆಯಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ, ಪ್ರೌಢಶಾಲೆಯಲ್ಲಿ, ಕಾಲೇಜಲ್ಲಿ, ಎಲ್ಲ ಸಂಸ್ಥೆಗಳಲ್ಲಿ ತಮ್ಮ ವಿಷಯ ಯಾವ ವಿಷಯದ ಬಗ್ಗೆ ಸಂ- ಸಂಗ್ರಹ ಮಾಡಿದ್ದಾರೆ, ನಿರ್ವಚನವಾಗಿ ವಿಷಯನ ಮಂಡಿಸ್ತಾರೆ. ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು ಎಂಬ ಆಶಯದೊಂದಿಗೆ ಸದಾ ದುಡಿತಿರ್ತಾರೆ. ಅವರು ಈ ದಿನ ನಮ್ಮ ನಮ್ಮ ಜೊತೆಲಿದ್ದಾರೆ, ವೇದಿಕೆಯಲ್ಲಿ ಆಗಮಿಸಿದ್ದಾರೆ. ಶ್ರೀಯುತ ಮೈಸೂರು ರಮಾನಂದ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಮತ್ತೆ ವೇದಿಕೆಯ ಮೇಲಿದಾರಲ್ಲ, ಅವ್ರನ್ನ ಬೃಹಸ್ಪತಿ ಅಂತ ಕರೀತಾರೆ. ಯಾಕೆಂದ್ರೆ ಅವರು ವಿಷಯ ಸಂಪನ್ಮೂಲ ವ್ಯಕ್ತಿಗಳು. ವೇದಿಕೆಯ ಮುಂಭಾಗದಲ್ಲಿ ನಾವು ನಾವು ನಂತರ ನಾನು ಕೂತ್ಕೊಳ್ತೀನಿ. ವೇದಿಕೆಯ ಮುಂಭಾಗದಲ್ಲಿ ಕೂತಿರೋರ್ನ ಸರಸ್ವತಿ ಸ್ವರೂಪರು ಅಂತ ಗ್ರಹಿಸುವುದಿದೆ. ಬೃಹಸ್ಪತಿ ಸ್ವರೂಪರಾದ ರಮಾನಂದ್ ಸರ್ ಅವರು ವೇದಿಕೆಗೆ ಬಂದು ವಿಷಯ ಮಂಡಿಸಬೇಕು ಅಂತ ಕೇಳ್ಕೊಳ್ತೇನೆ.
ಇಲ್ಲ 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 ಇಲ್ಲೇ ಕೇಳುತ್ತೆ.